Doctor Sudhakar. ಇವತ್ತು ನಾವು ಮಾತಾಡ್ತಿರೋ ಟಾಪಿಕ್ಕು ಒಂದು sedentary lifestyle. ಅಂದರೆ ಕಾಮನ್ ಆಗಿ ಇವಾಗ ಮುಂಚಿನ ಥರ ಇಲ್ಲ. ಮುಂಚೆ ಹೇಗಿತ್ತಪ್ಪ ಅಂದರೆ ನಮಗೆ ಫಿಸಿಕಲ್ ಆ್ಯಕ್ಟಿವಿಟೀಸು ತುಂಬ ಇತ್ತು, ಅಂದರೆ ಕೆಲಸಗಳು ಆಗಿತ್ತು. ಯಾವ ಥರಪ್ಪ ಅಂತಂದರೆ ಒಂದು ಶ್ರಮ ಶ್ರಮದಾಯಕವಾದಂಥ ಕೆಲಸಗಳಿತ್ತು. ಇತ್ತೀಚಿನ ದಿನಗಳಲ್ಲಿ ನಾವು ಕಂಪ್ಯೂಟರ್ ಮುಂದುಗಡೆ ಕೂಡೋದಾಗಲಿ, ಕಂಪ್ಯೂಟರ್ ಕೆಲಸ, ಈ ಕೆಲಸಗಳು ಮತ್ತು ಒಂದು ಡೆಸ್ಕ್ ಟೇಬಲ್ ಕೆಲಸಗಳು, ಈ ಕ್ಲರ್ಕಿಕಲ್ ಜಾಬ್ಸು, ಈ ಈ ಥರದ್ದು ಕುಂತ್ಕೊಂಡು ಕೆಲಸ ಮಾಡೋದು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗಿದೆ. ಆಮೇಲೆ ಇದನ್ನು ಕಾಮನ್ ಆಗಿ ಒಂದು sedentary lifestyle ಅಂತ ಅನ್ಬೋದು. ಹೇಗಿರುತ್ತಪ್ಪ ಅಂದರೆ ಅವರು ಅವರ ಲೈಫಲ್ಲಿ ಅವರು ಫಿಸಿಕಲ್ ಆ್ಯಕ್ಟಿವಿಟಿ ತುಂಬ ಲೈಟಾಗಿರುತ್ತೆ, ಇಲ್ಲಪ್ಪ ಅಂದರೆ ಫಿಸಿಕಲ್ ಆ್ಯಕ್ಟಿವಿಟಿನೇ ಇರಲ್ಲ. ಕಾಮನ್ ಆಗಿ ಜಾಸ್ತಿ ಕುಂತ್ಕೊಂಡೇ ಅವರು ಕೆಲಸ ಮಾಡ್ತಾ ಇರ್ತಾರೆ. ಅಂಥವ್ರು ಒಂದು ಲೈಫ್ ಸ್ಟೈಲ್ ನಾವು sedentary lifestyle ಅಂತ ಹೇಳ್ಬೋದು. ಈ sedentary lifestyle ಹೇಗಿರುತ್ತಪ್ಪ ಅಂತಂದರೆ ಕಾಮನ್ ಆಗಿ ಇವಾಗ ಹೇಗಿದೆ ಅಂದರೆ ಆರು ಅವರ್ ಏಳು ಅವರ್ಕ್ಕಿಂತ ಜಾಸ್ತಿ ಕೂಡ ಕೂಡೋರು ಇದ್ದಾರೆ. ಕಂಟಿನ್ಯೂ ಆಗಿ ಒಂಬತ್ತು ಅವರ್ ಕೂಡ ಕೆಲಸ ಮಾಡೋರು ಇರ್ತಾರೆ. ಈ ಆಫೀಸ್ಗಳಲ್ಲಾಗಲಿ ಕೂತ್ಕೊಂಡು ಕೆಲಸ ಮಾಡೋದಾಗಲಿ ಈ ಥರದ್ದೆಲ್ಲ ಇರುತ್ತೆ. ಹಾಗಾಗಿ ಒಂದು ಸರ್ವೆ ಪ್ರಕಾರ ಹೇಳೋದಾದರೆ ಆರು ಅವರ್ಕ್ಕಿಂತ ಜಾಸ್ತಿ ಕೂತ್ಕೊಂಡ್ರೆ ತುಂಬ ತೊಂದರೆಗಳು ಇದೆ, ನಾನಾ ತೊಂದರೆಗಳಿದೆ. ಅಂದರೆ ಲಾಂಗ್ ಟರ್ಮಲ್ಲಿ ಸಡನ್ಲಿ ತೊಂದರೆ ಆಗಲ್ಲ, ಇದು ಲಾಂಗ್ ಟರ್ಮಲ್ಲಿ ತೊಂದರೆಗಳನ್ನು ಮಾಡತ್ತಂತ ಹೇಳ್ತಾರೆ. ಹಾಗಾಗಿ ಇವತ್ತು ಅದರ ಬಗ್ಗೆ ನೋಡೋಣ. ಒಂದು sedentary lifestyle ಲ್ಲಿ ತುಂಬ ಎಕ್ಸಸೈಸ್ ಇರಲಾರ್ದ, ಫಿಸಿಕಲ್ ಆ್ಯಕ್ಟಿವಿಟಿ ಇರಲಾರ್ದಂಥ ವ್ಯಕ್ತಿಗಳಿಗೆ ಏನೆಲ್ಲ ತೊಂದರೆ ಕಾಣಿಸ್ಕೊಳ್ಬೋದು, ಆಮೇಲೆ ನಾವು ಎಷ್ಟು ಹೊತ್ತು ಕೂತ್ಕೊಳ್ಳೋದು, ಆಮೇಲೆ ಎಷ್ಟು ಹೊತ್ತು ಬ್ರೇಕ್ ತೊಗೊಂಡು ನಾವು ವಾಕ್ ಏನಾರು ಮಾಡೋದ, ಯಾವ ಥರ ಅಂತ ಇವತ್ತು ನೋಡೋಣ. ಕಾಮನ್ ಆಗಿ ನಾವು ಕುಂತ ತಕ್ಷಣ ಏನಾಗುತ್ತಪ್ಪ ಅಂದರೆ ನಮ್ಮ ಲೆಗ್ಸಲ್ಲಿ ನಡೆಯುವಂಥ ಒಂದು ಎಲೆಕ್ಟ್ರಿಕಲ್ ಆ್ಯಕ್ಟಿವಿಟಿ ಏನಾಗುತ್ತೆ, ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಅದ್ರ ಜೊತೆಗೆ ಒಂದು ಫ್ಯಾಟ್, ಒಂದು ಈ ಫ್ಯಾಟ್ನ ಬರ್ನ್ ಮಾಡೋಂಥ ಎಂಜೈಮ್ಸ್ಗಳು ಏನಾಗ್ತಾವಪ್ಪ ಅಂದರೆ ನೈಂಟಿ ಪರ್ಸೆಂಟೇಜು ಅವುಗಳ ಕೆಲಸವನ್ನು ಕಡಿಮೆ ಮಾಡ್ತಾವೆ ಅಂತ ಹೇಳ್ಬೋದು. ಹಾಗಾಗಿ ಒಂದು ಫ್ಯಾಟ್ ಬರ್ನ್ ಕೂಡ ಆಗಲ್ಲ ಕೂತಾಗ ಅಂತ ಹೇಳ್ಬೋದು. ಆಮೇಲೆ ಅದ್ರ ಜೊತೆಗೆ ಕ್ಯಾಲೋರಿ ಬರ್ನ್ಸ್ ಅಂತೂ ಕೂತಾಗ ಆಗೋದೇ ಇಲ್ಲ. ಆಮೇಲೆ ಅದೇ ಥರನೇ ಇದು ಕುಂತ ತಕ್ಷಣ ಆಗುವಂಥ ಬದಲಾವಣೆಗಳು. ಆಮೇಲೆ ಅದೇ ಎರಡು ಅವರ್ ನಾವು ಕಂಟಿನ್ಯೂಯಸ್ ಆಗಿ ಕುಂತ್ರಪ್ಪ ಅಂದರೆ ನಮ್ಮ ಒಂದು ಗುಡ್ ಕೊಲೆಸ್ಟ್ರಾಲ್ ಏನಿದೆಯಲ್ಲ ಅದು ಟ್ವೆಂಟಿ ಪರ್ಸೆಂಟೇಜು ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಅದ್ರ ಜೊತೆಗೆ ಈ ಒಂದು ಇಪ್ಪತ್ತ್ನಾಲ್ಕು ಗಂಟೆ ಆದ ನಂತರ ಲಾಂಗ್ ಟರ್ಮಲ್ಲಿ ಕೂತಾಗ ಅದರ ಎಫೆಕ್ಟ್ ಯಾವ ಥರ ಇರುತ್ತಪ್ಪ ಅಂದರೆ ಈ ಒಂದು ಇನ್ಸುಲಿನ್ ಏನಿದೆಯಲ್ಲ ಅದು ಎಫೆಕ್ಟಿವ್ ಆಗಿ ಕೆಲಸ ಮಾಡಲಿಕ್ಕೆ ಆಗಲ್ಲ, ಅದರದ್ದೊಂದು ಒಂದು ಕೆಲಸ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಇದೇನಪ್ಪ ಅಂದರೆ ಕೂತಾಗ ನಡೆಯುವಂಥ ನಮ್ಮ ದೇಹದಲ್ಲಿ ಆಗುವಂಥ ಬದಲಾವಣೆಗಳಂತ ಹೇಳ್ಬೋದು.
ತುಂಬ ಹೊತ್ತು ಕೂತು ನಾವು ಕೆಲಸ ಮಾಡೋದು ಇತ್ತೀಚಿನ ದಿನಗಳಲ್ಲಿ ಸರ್ವೇ ಸಾಮಾನ್ಯ ಅಂತ ಹೇಳ್ಬೋದು. ಹಾಗಾಗಿ ಯಾವಾಗ ನಾವು ತುಂಬ ಹೊತ್ತು ಕೂತ್ಕೊಂಡು ಕೆಲಸ ಮಾಡ್ತೀವಿ, ಆವಾಗ ನಮ್ಮ ದೇಹದಲ್ಲಿ ಆಗುವಂಥ ತೊಂದರೆಗಳು ಏನಪ್ಪ ಅಂತಂದರೆ, ಅಂದರೆ ಇದು ಒಂದು ದಿನಕ್ಕೆ ಎರಡು ದಿನಕ್ಕಾಗಲ್ಲ, ಇದು ಲಾಂಗ್ ಟರ್ಮಲ್ಲಿ ತೊಂದರೆಗಳಾಗುವಂಥದ್ದು ಚಾನ್ಸಸ್ಸು, ಆಮೇಲೆ ರಿಸ್ಕು ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ಯಾವ ಥರ ಎಲ್ಲಪ್ಪ ಅಂತಂದರೆ, ಕಾಮನ್ನಾಗಿ ಫಸ್ಟ್ ಏನಪ್ಪ ಅಂತಂದರೆ, ನಾವು ಕೂತ್ಕೊಂಡು ಕೆಲಸ ಮಾಡೋದ್ರಿಂದ ನಮ್ಮ ಒಂದು ಬ್ರೈನ್ ಒಂದು ಬ್ರೈನಿನ ಫಂಕ್ಷನ್ನು ಏನಾಗುತ್ತಪ್ಪ ಅಂತಂದರೆ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಯಾವ ಥರಪ್ಪ ಅಂತಂದರೆ, ಬ್ರೈನ್ ಒಂದು ಶ್ರಿಂಕ್ ಆಗುತ್ತೆ ಅಂತ ಹೇಳ್ತಾರೆ. ಶ್ರಿಂಕ್ ಜೊತೆಗೆ ಒಂದು ಮೆಮೊರಿ ಆಗಲಿ, ಮೆಮೊರಿ ಏನಾಗುತ್ತೆ ಸರಿಯಾಗಿ ಇರಲ್ಲ ಅಂತ ಹೇಳ್ಬೋದು. ಈ ಒಂದು sedentary lifestyle ಅವರು ಇದ್ದವರಿಗೆ ಮೆಮೊರಿ ಅನ್ನೋದು ಕಡಿಮೆ ಆಗುತ್ತೆ ಬೇಗ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಅವರ ಒಂದು ಸೆಲ್ಫ್ ಎಸ್ಟೀಮ್ ಆಗಲಿ, ಒಂದು ಒಂದು ಯಾವುದು ಸೆಲ್ಫ್ ಕಾನ್ಫಿಡೆನ್ಸ್ ಆಗಲಿ ಕಡಿಮೆ ಆಗುತ್ತೆ. ಡಿಪ್ರೆಷನ್ ಆಗಲಿ, ಎಂಜೈಟಿ ಆಗಲಿ, ಇವುಗಳೆಲ್ಲ ಆಗ್ತವಂತ ಹೇಳ್ಬೋದು. ಯಾರಿಗೆ ಅಂದರೆ ಲಾಂಗ್ ಟರ್ಮಲ್ಲಿ ಯಾವಾಗಲೂ ಒಂದು ಕೂತ್ಕೊಂಡು ಕೆಲಸ ಮಾಡ್ತಾ ಇರೋರಿಗೆ ಇವುಗಳೆಲ್ಲ ಕಾಣ ಆಗುವಂಥ ರಿಸ್ಕ್ ಜಾಸ್ತಿ ಅಂತ ಹೇಳ್ಬೋದು. ಅದೇ ಥರನೇ ಯಾವಾಗಲೂ ಕೂತು ಕೆಲಸ ಮಾಡುತ್ತಾ ಇರೋದ್ರಿಂದ ಏನಾಗುತ್ತಪ್ಪ ಅಂದರೆ, ಇನ್ಸುಲಿನ್ನು ಕೆಲಸ ಕಡಿಮೆ ಮಾಡೋದ್ರಿಂದ ಅಲ್ಲಿ ಏನಾಗುತ್ತೆ ಅಂದರೆ ಡಯಾಬಿಟೀಸ್ ಬರುವಂಥ ರಿಸ್ಕು ಜಾಸ್ತಿ ಆಗುತ್ತೆ. ಟೈಪ್ ಟು ಡಯಾಬಿಟೀಸ್ ಬರುವಂಥ ರಿಸ್ಕು ಜಾಸ್ತಿ ಆಗುತ್ತೆ. ಹಾಗಾಗಿ ಕೂತ್ಕೊಂಡು ಕೆಲಸ ಮಾಡೋದ್ರಿಂದ ರಿಸ್ಕ್ ಜಾಸ್ತಿ ಆಗುತ್ತೆ, ಒಂದು ಮಧುಮೇಹ ಬರಲಿಕ್ಕಂತ ಹೇಳ್ಬೋದು. ಆಮೇಲೆ ಕಾಮನ್ ಆಗಿ ಕೂತ್ಕೊಂಡು ನಾವು sedentary lifestyle ಲ್ಲಿ ಕೂತ್ಕೊಂಡೇ ಕೆಲಸ ಮಾಡೋದ್ರಿಂದ ಒಬ್ಯಾಸಿಟಿ ರಿಸ್ಕ್ ಕೂಡ ಜಾಸ್ತಿ ಆಗುತ್ತೆ. ಆಮೇಲೆ ಒಬ್ಯಾಸಿಟಿಯಿಂದ ಆಗುವಂಥ ಎಲ್ಲ ಕಾಂಪ್ಲಿಶ್ ಕಾಂಪ್ಲಿಕೇಶನ್ಸ್ ಏನಿದ್ದಾವಲ್ಲ ಅವುಗಳು ಜಾಸ್ತಿ ಆಗ್ತವೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಈ ಒಂದು ಹಾರ್ಟ್ ಏನಿದೆಯಲ್ಲ, ಹಾರ್ಟ್ ತೊಂದರೆ ಬರಲಿಕ್ಕೂ ಕೂಡ ರಿಸ್ಕು ಜಾಸ್ತಿ ಆಗಲಿಕ್ಕೆ ಚಾನ್ಸಸ್ ಇರುತ್ತೆ. ಯಾವ ಥರಪ್ಪ ಅಂದರೆ, ನಾವು ಲಾಂಗ್ ಟರ್ಮಲ್ಲಿ ಕೂತ್ಕೊಂಡೇ ಒಂದು sedentary lifestyle ಲ್ಲಿ ಆ್ಯಕ್ಟಿವಿಟೀಸ್ ಇಲ್ಲ, ಏನು ಎಕ್ಸಸೈಸ್ ಇಲ್ಲ, ಫಿಸಿಕಲ್ ಆ್ಯಕ್ಟಿವಿಟೀಸ್ ಇಲ್ಲ ಅಂದಾಗ ಏನಾಗುತ್ತಂದರೆ, ನಾವು ಲಾಂಗ್ ಟರ್ಮಲ್ಲಿ ಕೂತಾಗೆ ಒಂದು ಹಾರ್ಟ್ ಮಸಲ್ಸ್ ಏನಿದೆಯಲ್ಲ ಅದು ವೀಕ್ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಹಾರ್ಟ್ ಮಸಲ್ಸ್ ಯಾವಾಗ ವೀಕ್ ಆಗುತ್ತೋ ಆವಾಗ ನಾವು ಕಾರ್ಡಿಯೋವಾಸ್ಕ್ಯುಲರ್ ಡಿಸೀಸ್ ರಿಸ್ಕ್ ನಮ್ಮ ದೇಹದಲ್ಲಿ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ನಾವು ಸರಿಯಾಗಿ sedentary lifestyle ಇತ್ತಂದರೆ ಲಾಂಗ್ ಟರ್ಮಲ್ಲಿ ಸರಿಯಾಗಿ ನಾವು ನಿದ್ದೆ ಮಾಡಲಿಕ್ಕೆ ಕೂಡ ಆಗಲ್ಲ, ನಿದ್ದೆದು ಪ್ರಾಬ್ಲಮ್ ಕಾಣಿಸ್ಕೊಳ್ಳುತ್ತೆ ಒಂದು sedentary lifestyle ಇದ್ದವರಿಗೆ ಅಂತ ಹೇಳ್ಬೋದು. ಅದರ ಜೊತೆಗೆ ಆಮೇಲೆ ಈ ಹೈಪರ್ ಟೆನ್ಷನ್ ಅನ್ನೋದು ಕೂಡ ಜಾಸ್ತಿ ಆಗುತ್ತೆ ಅನ್ಬೋದು. ಯಾಕೆಪ್ಪ ಅಂದರೆ ಸರಿಯಾಗಿ ಒಂದು sedentary lifestyle ಕೂತಲ್ಲೇ ಕೂಡೋದ್ರಿಂದ ಸರಿಯಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಗಲ್ಲ, ಆಮೇಲೆ ಆರ್ಟ್ರೀಸ್ ಮೇಲೆ ತುಂಬ ಪ್ರೆಷರ್ ಬೀಳುತ್ತೆ. ಹಾಗಾಗಿ ಅದು ಒಂದೊಂದು ಒಂದೊಂದು ಟೈಮ್ ವೆರಿಕೋಸ್ ವೇನ್ ಆಗಿರ್ಬೋದು, ಇಲ್ಲಪ್ಪ ಅಂದರೆ ಬ್ಲಡ್ ಪ್ರೆಷರ್ ಜಾಸ್ತಿ ಆಗಿರ್ಬೋದು. ಇವುಗಳೆಲ್ಲ ಆರ್ಟ್ರೀಸ್ ಮೇಲೆ ಭಾಳ ಪ್ರೆಷರ್ ಆಗಿ ಬಿ ಪಿಯಲ್ಲಿ ವ್ಯತ್ಯಾಸ ಕಾಣಿಸ್ಕೊಳ್ಬೋದು, ಇಲ್ಲಾಂದರೆ ಒಂದು ಹೈಪರ್ಟೆನ್ಸಿವ್ ರಿಸ್ಕ್ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಲಾಂಗ್ ಟರ್ಮಲ್ಲಿ ಸಮ್ ಕ್ಯಾನ್ಸರ್ಸಸ್ ಕ್ಯಾನ್ಸರ್ ಆಗುವಂಥ ಮಲ್ಟಿಪಲ್ ಕ್ಯಾನ್ಸರ್ಸ್ ಆಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಅಂದರೆ ಬೇರೆ ಬೇರೆ ಥರದ ಕ್ಯಾನ್ಸರ್ಗಳು ಕೂಡ ಆಗ್ಬೋದು ಒಂದೊಂದು ಒಂದು sedentary lifestyle ಇದ್ದವರಿಗೆ ಅನ್ನೋದು ಒಂದು ಅಧ್ಯಯನ ಪ್ರಕಾರ ಹೇಳ್ಬೋದು. ಹಾಗಾಗಿ ಈ sedentary lifestyle ಏನಿದೆಯಲ್ಲ, ಅದು ಆರಾಮಾಗಿ ನಾವು ಕೂತ್ಕೊಂಡು ಕೆಲಸ ಮಾಡ್ತೀವಿ, ನಮಗೇನು ತೊಂದರೆ ಇಲ್ಲ ಅನ್ನೋ ಥರ ಇಲ್ಲ. ಇದು ಲಾಂಗ್ ಟರ್ಮಲ್ಲಿ ತೊಂದರೆ ಇರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ನಾವು sedentary lifestyle ಬಿಟ್ಟು ಇನ್ನು ಇನ್ನಿತರ ಅದನ್ನು ಯಾವ ಥರ ಸರಿ ಮಾಡ್ಕೊಳ್ಬೇಕಂತ ನೋಡ್ಕೊಳ್ಬೇಕಾಗುತ್ತೆ. ಕಾಮನ್ ಆಗಿ ವಾರದಲ್ಲಿ ನಾಲ್ಕು ದಿನ ಇಲ್ಲ ಅದಕ್ಕಿಂತ ಹೆಚ್ಚು, ಆರು ಅವರ್ಗಿಂತ ಹೆಚ್ಚು ನಾವು ಕೂತ್ಕೊಂಡು ಕೆಲಸ ಮಾಡ್ತಾಯಿದ್ರೆ ಅದನ್ನು ಒಂದು ನಾವು sedentary lifestyle ಅನ್ಬೋದು. ಆಮೇಲೆ ಅದ್ರ ಜೊತೆಗೆ ನಾವು ಏನು ಫಿಸಿಕಲ್ ಎಕ್ಸಸೈಸ್ ಮಾಡದೇ ಇದ್ದರೆ, ಆಮೇಲೆ ಮಾಡಿದರೂ ಕೂಡ very light day to day activities ಮಾಡ್ತಾಯಿದ್ರೆ, ಏನೂ ಫಿಸಿಕಲ್ ಎಕ್ಸಸೈಸ್ ಮಾಡದೇ ಇದ್ದರೆ ಇದೊಂದು sedentary lifestyle ಅಂತ ಅನ್ಬೋದು. ಈ ಒಂದು ಏನು ಹೇಳಿದ್ವಲ್ಲ, ಆರು ಅವರು ಮತ್ತು ವಾರದಲ್ಲಿ ಮೂರ್ನಾಲ್ಕು ದಿನ ಆದ್ರೂ ಮಾಡಿದ್ರೂ ಅದು ಒಂದು ರಿಸ್ಕ್ ಜಾಸ್ತಿ ಆಗುತ್ತೆ. ಏನೆಲ್ಲ sedentary lifestyle ಲ್ಲಿ ಆಗುವಂಥ ನಮ್ಮ ಬಾಡಿಯಲ್ಲಿ ಏನೆಲ್ಲ ಚೇಂಜಸ್ ಆಗುತ್ತೆ ಅಂತ ಇಷ್ಟೊತ್ತನ ಹೇಳಿದ್ವಲ್ಲ, ಅದೆಲ್ಲ ತೊಂದರೆಗೂ ಒಳಪಡ್ತೀವಿ ಕಾಮನ್ನಾಗಿ. ಹಾಗಾಗಿ ಎಕ್ಸ್ಪರ್ಟ್ಸ್ ಏನು ಹೇಳ್ತಾರಪ್ಪ ಅಂತಂದರೆ, ನಾವು ಎಷ್ಟು ಕೂಡ್ತೀವಿ ಅಷ್ಟು ಎದ್ದು ನಿಲ್ಬೇಕಂತಾರೆ. ಅಂದರೆ fifty ratio, fifty fifty ratio ಹೇಳ್ತಾರೆ. ಅಂದರೆ ಒನ್ ಅವರ್ ಎದ್ದಿದ್ರೆ ಒನ್ ಅವರ್ ಕೂಡೋದು ಅಂತ ಆ ಥರ ಹೇಳ್ತಾರೆ ಕಾಮನ್ನಾಗಿ. ನಾವು ಅಷ್ಟು ಮಾಡೋಕ್ಕಾಗದೇ ಇದ್ರೂ ಅಟ್ಲೀಸ್ಟ್ ನಾವು ಕೂತ್ಕೊಂಡು ಕೆಲಸ ಮಾಡೋದ್ರಿಂದ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆಗೆ ಅರ್ಧ ಗಂಟೆಗೆ ಎರಡು ನಿಮಿಷ ಆದರೂ ನಾವು ವಾಕ್ ಮಾಡೋದು ತುಂಬ ಒಳ್ಳೆಯದು. ಅಂದರೆ ಒಂದು ಅರ್ಧ ಗಂಟೆಗೆ ಒಂದು ಬ್ರೇಕ್ ತೊಗೊಂಡು ಒಂದು ಎರಡು ನಿಮಿಷ ಮೂರು ನಿಮಿಷ ವಾಕ್ ಮಾಡಿಕೊಂಡು ಮತ್ತೆ ಬಂದು ನಮ್ಮ ನಮ್ಮ ಕೆಲಸಗಳನ್ನು ಮಾಡ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ರಿಲ್ಯಾಕ್ಸೇಷನು ಆಗುತ್ತೆ. ಆಮೇಲೆ ಈ ಒಂದು ಏನು ಒಂದು sedentary lifestyle ಕೂತ್ಕೊಂಡು ಮಾಡೋದ್ರಿಂದ ಏನೆಲ್ಲ ತೊಂದರೆಗಳಾಗ್ತಾ ಇರುತ್ತಲ್ಲ, ಅದ್ರದ್ದೊಂದು ಪರ್ಸೆಂಟೇಜು ಕಡಿಮೆ ಆಗುತ್ತಂತ ಹೇಳ್ಬೋದು. ಹಾಗಾಗಿ ಇದನ್ನು ನಾವು ಲೈಫ್ ಸ್ಟೈಲ್ ಡಿಸಾರ್ಡರ್ ಏನೆಲ್ಲ ಕಾರಣಗಳು ಆಗುತ್ತಲ್ಲ ಅವುಗಳನ್ನೆಲ್ಲ ನಾವು ಸರಿ ಮಾಡ್ಕೊಳ್ಬೇಕಂದ್ರೆ ನಮ್ಮ ಫಿಸಿಕಲ್ ಆ್ಯಕ್ಟಿವಿಟೀಸನ್ನ ಬೆಳಿ ಬೆಳಿಗ್ಗೆ ಎದ್ದ ತಕ್ಷಣ ವಾಕಿಂಗು, ಎಕ್ಸಸೈಸು, ಏನಾದರೂ ಒಂದು ಫಿಸಿಕಲ್ ಆ್ಯಕ್ಟಿವಿಟೀಸ್ ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಸೂರ್ಯ ನಮಸ್ಕಾರ ಆಗಿರ್ಬೋದು, ಇಲ್ಲಾಂದರೆ ಒಂದು ಯಾವುದಾದ್ರೂ ಒಂದು ಕಾರ್ಡಿಯೋ ಎಕ್ಸಸೈಸ್ ಆಗಲಿ, ಇಲ್ಲಾಂದರೆ ಸ್ಟ್ರೆಚ್ ಎಕ್ಸಸೈಸಸ್ ಆಗಲಿ, ಯಾವುದಾದ್ರೂ ನಾವು ಮಾಡೋದು ತುಂಬ ಒಳ್ಳೆಯದು. ಅವು ಮಾಡಿಕೊಂಡಾಗ ನಮಗೆ ಲಾಂಗ್ ಟರ್ಮಲ್ಲಿ ಕೂತ್ಕೊಂಡಾಗ ಬೆನ್ನು ನೋವು, ಮೂಳೆ ತೊಂದರೆ ಎಲ್ಲ ಕಾಣಿಸ್ಕೊಳ್ಬೋದು. ಯಾವಾಗ ನಾವು ಸ್ಟ್ರೆಚ್ ಎಕ್ಸಸೈಸು, ಕಾರ್ಡಿಯೋ ಎಕ್ಸಸೈಸ್ ಮಾಡ್ತೀವಿ, ಎಲ್ಲ ರೀತಿಯಿಂದನೂ ನಮಗೆ ಒಂದು sedentary lifestyle ಆಗುವಂಥ ಎಲ್ಲ ತೊಂದರೆಗಳಿಂದನೂ ಕೂಡ ನಾವು ಸರಿ ಮಾಡ್ಕೊಳ್ಬೋದು. ಆಮೇಲೆ ಕೂತ್ಕೊಳ್ಳುವಾಗ ಸರಿಯಾಗಿ ಕೂತ್ಕೊಳ್ಳೋದು, ಒಂದು ಕರೆಕ್ಟ್ ಪೋಶ್ಚರ್ ಕೂತ್ಕೊಳ್ಳೋದು ಕೂಡ ಇಂಪಾರ್ಟೆಂಟ್. ಇಲ್ಲಾಂದರೆ ಬ್ಯಾಕ್ ಪೇನು, ನೆಕ್ ಪೇನು ಈ ಥರದ್ದೆಲ್ಲ ಕಾಣಿಸ್ಕೊಳ್ಬೋದು. ಇಲ್ಲಾಂದರೆ ಬೋನು ಬೋನು ಒಂದು ಡೆನ್ಸಿಟಿ ಕಮ್ಮಿ ಆಗೋದಾಗಲಿ, ಬೋನ್ ವೀಕ್ನೆಸ್ ಆಗೋದಾಗಲಿ, ಮಸಲ್ ಸ್ಟ್ರೆಂತ್ ಕಮ್ಮಿ ಆಗೋದಾಗಲಿ, ಅದೆಲ್ಲ ಕಾಣಿಸ್ಕೊಳ್ಬೋದು. ಹಾಗಾಗಿ ಇದಕ್ಕೆಲ್ಲ ಒಂದೇ ಪರಿಹಾರಪ್ಪ ಅಂದರೆ ನಾವು ಒಂದು ಫಿಸಿಕಲ್ ಎಕ್ಸಸೈಸ್ ಮಾಡೋದು ತುಂಬ ಇಂಪಾರ್ಟೆಂಟು. ಎಸ್ಪೆಷಲಿ ಬೆಳಿಗ್ಗೆ ಒಂದು ಅರ್ಧ ಗಂಟೆ ನಾವು ಒಂದು ಫಿಸಿಕಲ್ ಎಕ್ಸಸೈಸ್ ಮಾಡಿದರೆ ಈ ಲೈಫ್ ಸ್ಟೈಲ್ ಡಿಸಾರ್ಡ್ರಲ್ಲಿ ಬರುವಂಥ ತೊಂದರೆಗಳನ್ನು ಸಾಧ್ಯವಾದಷ್ಟು ನಾವು ಕಡಿಮೆ ಮಾಡ್ಬೋದು. ಆಮೇಲೆ ಊಟ ಒಂದು ಸ್ವಲ್ಪ ಬ್ಯಾಲೆನ್ಸ್ ಊಟ ಮಾಡಿದರೆ, ಬ್ಯಾಲೆನ್ಸ್ ಡಯಟ್ ಅಂದರೆ ಬ್ಯಾಲೆನ್ಸ್ ಫುಡ್ ತೊಗೊಂಡ್ರೆ ಇದು ಇನ್ನೂ ಉತ್ತಮವಾಗಿ ನಾವು sedentary lifestyle ಆಗುವಂಥ ತೊಂದರೆಗಳನ್ನು ತಡೆಗಟ್ಟಬೋದು ಅಂತ ಹೇಳ್ಬೋದು. Okay friends, thank you.